ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ಹಿಪ್ಪನೇರಳೆ ಬೇಸಾಯ ಅಂದರೆ ರೇಷ್ಮೆ ಸಾಕಾಣಿಕೆ. ರೇಷ್ಮೆ ಸಾಕಾಣಿಕೆಯನ್ನು ಮರಗಡ್ಡಿನಲ್ಲಿ ಮಾಡಿದ್ರೆ ಬೆಸ್ಟೋ ಅಥವಾ ಗಿಡಗಳನ್ನು ಕುಯ್ಲು ಮಾಡಿ ಹಾಕಿದರೆ ಬೆಸ್ಟೋ, ಯಾವುದರಲ್ಲಿ ಅನುಕೂಲ ಜಾಸ್ತಿ ಮತ್ತು ಎಷ್ಟು ಮೊಟ್ಟೆಗೆ ಎಷ್ಟು ಹುಳ ಸಾಕ್ಬೋದು, ಒಂದು ಎಕರೆಗೆ ಎಷ್ಟು ಮೊಟ್ಟೆನ ತರ್ಬೋದು, ಈ ರೀತಿ ರೇಷ್ಮೆ ಕೃಷಿಯ ಬಗ್ಗೆ ಮಾಹಿತಿ ನೀಡಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ತಗ್ಗಳ್ಳಿ ಗ್ರಾಮದ ರಂಜಿತ್ ಕುಮಾರ್ ಅವರ ವ್ಯವಸಾಯ ಪದ್ಧತಿ ಮತ್ತು ರೇಷ್ಮೆ ಬೆಳವಣಿಗೆ ಬಗ್ಗೆ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದುವರೆಗೂ ಯಾರೆಲ್ಲ ನೋಡ್ತಾ ಇದ್ದೀರಿ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಿಪ್ಪನೇರಳೆ ಬೇಸಾಯದ ಬಗ್ಗೆ ಅವರು ಯಾವ ರೀತಿ ಏನು ಮಾಹಿತಿ ಕೊಡ್ತಾರೆ ಅಂತೇಳಿ ನೋಡ್ಕೊಂಡು ಬರೋಣ.
ಸರ್, ಇದೇನೋ ಶೆಡ್ ಮಾಡಿದ್ರಲ್ಲ
ಸರ್? ಇದು ರೇಷ್ಮೆ ಮನೆ ನಮ್ದು.
ಹಾ ಹ್ಮ್
ಇದು ಅರವತ್ತಾರು ಮತ್ತೆ ಮೂವತ್ತಡಿ ಇದೆ.
ಹ್ಮ್ ಅರವತ್ತಾರು ಹಾ
ಅರವತ್ತಾರು ಅಡಿ ಉದ್ದ, ಇಪ್ಪತ್ ಮೂವತ್ತಡಿ ಅಗಲ ಇದೆ.
ಹ್ಮ್ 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 ಹ್ಮ್.
ಇದರಲ್ಲಿ ನಾವು ನಮ್ದು ರೇಷ್ಮೆ ಎರಡು ಅಷ್ಟು ಮೂರ್ ಎಕರೆ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಕಮ್ಮಿ ಮಾಡಿದ್ವಿ ಲೇಬರ್ ಪ್ರಾಬ್ಲಮ್ ಇಂದ.
ಹ್ಮ್ ಹ್ಮ್
ಈಗ ಒಂದ್ ಎಕರೆ ರೇಷ್ಮೆ ಇದೆ. ಇದರಲ್ಲಿ ನಾವು
ಈಗ ಎಷ್ಟು ಎಕರೆ ಈ ಶೆಡ್ ಅಲ್ಲಿ ಸರ್?
ಹಾ
ಅರವತ್ತು ಮೂವತ್ತಲ್ವಾ ಇದು?
ಹಾ
ಅರವತ್ತು ಮೂವತ್ತರಲ್ಲಿ ಎಷ್ಟು ಮೊಟ್ಟೆ ಸಾಕ್, ರೇಷ್ಮೆ ಮೊಟ್ಟೆ ಸಾಕ್ಬೋದು?
ಒಂದ್ಸರಿಗೆ ಇನ್ನೂರ್ ಮರಿ ಆರಾಮ್ಸೆ ಸಾಕ್ಬೋದು.
ಒಂದು ಸರಿಗೆ ಇನ್ನೂರು ಮರಿ, ಇನ್ನೂರು ಇನ್ನೂರು ಮೊಟ್ಟೆ, ಇನ್ನೂರು ಮೊಟ್ಟೆ ಸಾಕ್ಬೋದು.
ಇನ್ನೂರು ಮೊಟ್ಟೆ, ಇನ್ನೂರು ಮೊಟ್ಟೆಗಳನ್ನ ಸಾಕ್ಬೋದು. ಹೌದು.
ಇನ್ನೂರು ಮೊಟ್ಟೆ ಅಂದ್ರೆ ಅಂದಾಜು ಎಷ್ಟು ಕೆಜಿ ಬರ್ಬೋದು ಸರ್?
ಹ್ಮ್ ಇನ್ನೂರು ಈಗಿನ ಬತ್ತಾರ ಲೆಕ್ಕ ಸೇರಿದ್ರೆ ಇನ್ನೂರ್ ಮರಿ, ಇನ್ನೂರ್ ಮೊಟ್ಟೆಗೆ ಇನ್ನೂರ್ ಕೆಜಿನೇ ಇಳುವರಿ ತೆಗಿಬೋದು.
ಇನ್ನೂರು ಇನ್ನೂರು ಕೆಜಿ
ಇನ್ನೂರ್ ಕೆಜಿ ಅವರೇಜ್ ನಾನೂರು ರೂಪಾಯಿ ಸಿಕ್ಕಿದ್ರು ಎಂಬತ್ ಸಾವಿರ ದುಡ್ಡಾಯ್ತು ಇನ್ನೂರ್ ಕೆಜಿಗೆ.
ಹ್ಮ್ ಹ್ಮ್
ರೈತರು ಮಾಡ್ಬೋದು ರೇಷ್ಮೆನ. ಆದ್ರೆ ಒಂದೊಂದ್ಸಲಿ ಈ ಕರೆಕ್ಟ್ ಆಗಿ ರೈಟ್ ಸಿಗಲ್ಲ ರೈತರುಗಳಿಗೆ. ಈ ಮಳೆ, ವೆದರ್ ವಾತಾವರಣಗಳು, ಮತ್ತೆ ಒಂದ್ ಸ್ವಲ್ಪ ಹುಳ ತೊಂದರೆ ಬರೋದು, ರೋಗಗಳು, ಕಾಯಿಲೆಗಳು, ಕೀಟಗಳಿಂದ ಬಾಧೆ ಇವೆಲ್ಲ ಆದಾಗ ಸ್ವಲ್ಪ ಕಮ್ಮಿ ಇಳುವರಿ ಬರುತ್ತೆ.
ಹ್ಮ್ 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 ಹ್ಮ್
ಮಿನಿಮಮ್ ಅವರೇಜ್ ಎಂಬತ್ತು ಎಪ್ಪತ್ತರಿಂದ ಎಂಬತ್ತು ಕೆಜಿ ತಗೊಂಡ್ರು ಅವ್ರು ಐವತ್ತರಿಂದ ಅರವತ್ತು ಸಾವಿರ ಇನ್ನೂರು ಮರಿ ಮೇಯಿಸಿದ್ರೆ ಒಬ್ಬ ರೈತರಿಗೆ ಅನುಕೂಲ ಆಗುತ್ತೆ.
ಅಂದ್ರೆ ಆ ನೂ ಎಂಬತ್ತು ಕೆಜಿ ಅಂತ ಹೇಳಿದ್ರೆ ನೂರು ಮೊಟ್ಟೆಗೆ
ಹಾ, ನೂರು ಮೊಟ್ಟೆಗೆ ಎಂಬತ್ತು ಕೆಜಿ, ಇನ್ನೂರು ಮೊಟ್ಟೆಗೆ ನೂರ ಅರವತ್ತು ಕೆಜಿ, ನೂರ ಅರವತ್ತು ಕೆಜಿ.
ನೂರ ಅರವತ್ತು ಕೆಜಿ. ಚೆನ್ನಾಗಿ ಬೆಳೆ ಬಂದ್ರೆ ಓ ಇನ್ನೂರಕ್ಕೆ ಇನ್ನೂರು ಅಥವಾ ಸ್ವಲ್ಪ ಮೇಲೂ ತೆಗಿಬೋದು.
ಹ್ಮ್ ಇನ್ನೂರಕ್ಕೆ ಇನ್ನೂರು ಕೆಜಿ ಮೇಲ್ಗಡೆ ತೆಗಿಬೋದು, ಮೇಲೂ ತೆಗಿಬೋದು.
ಅಟ್ ಪ್ರೆಸೆಂಟ್ ಏನಿದೆ sir rate
Rate four fifteen five hundred ಇದೆ ಸರ್. ಈಗ ಗೋಲ್ಡು, ಸಿ ಬಿ ಗೋಲ್ಡು, ಅದರಲ್ಲಿ ಬೈ ಟನ್ ಹೋದ್ರೆ ಸಿಕ್ಸ್ ಹಂಡ್ರೆಡ್ ಇಂದ ಫೈವ್ ಫಿಫ್ಟಿಯಿಂದ ಸಿಕ್ಸ್ ಫಿಫ್ಟಿ ಗಂಟೆ ಇದೆ.
ಕೆ ಜಿಗೆ? ಹ್ಮ್ ಈಗ ನಾನೂರು, ಈಗ ನಾನು ಗೋಲ್ಡ್ ಬಂದು ನಾನ್ನೂರೈವತ್ತರಿಂದ ಐನೂರು ಇದೆ.
ಐನೂರ ಐವತ್ತರಿಂದ ಆರ್ನೂರ ಐವತ್ತರ ಗಂಟೆ ಇದೆ. ನಾನೂರ ಐವತ್ತರಿಂದ ಐನೂರು ಐನೂರು
ಹಾಂ,
ಮತ್ತೆ ರೈತರು ಏನು ಅಂದ್ರೆ ಆಧುನಿಕ ಮಾದರಿನ ಅನುಸರಿಸ್ಬೇಕು.
ಹ್ಮ್
ಈಗ ನಾವು F F C S R ಮಾಡ್ತೀವಿ, ಅದು ಚಂದ್ರಿಕೆ ಸಿ ಎಸ್ ಆರ್ ಗೆ.
ಹಾ ಹಾ ಆ ಇದನ್ನ ಹಾಕೊಂಡಿದ್ರಲ್ಲ, ಏನ್ ಸರ್ ಅದು? ಇದು ಆ ಈಗ ಚಂದ್ರಿಕೆ ಅಂತ ಮೊದ್ಲು ಇದ್ರಲ್ಲಿ ಬಿಡ್ತಾ ಇದ್ರಲ್ಲ, ಬಿದಿರನ್ನ ಚಂದ್ರಿಕೆ, ಅದು ಬಳಸಲ್ವಾ ಈಗ?
ಹೌದು, ವೈಟ್ ಗೂಡ್ಗೆ ಚಂದ್ರಿಕೆ ಇದು. ಅದನ್ನ ಗೋಲ್ಡ್ ಹುಳುಗಳಿಗೆ ಬೆಳೆಸ್ತಾರೆ, ಸಿ ಬಿ ಗೋಲ್ಡ್ ಅಂತ.
ಆ ಇದನ್ನ ಯಾಕೆ ಬಳಸ್ತೀರಿ ಇದು?
ಇದು ಸಿ ಎಸ್ ಆರ್ ಮತ್ತೆ ಗೋಲ್ಡ್ ಎರಡಕ್ಕೂ ಬೆಳೆಸ್ತೀವಿ ನಾವು.
ಆ ಎರಡಕ್ಕೆ ಬಳಸ್ತೀರಿ.
ಆಲ್ಟರ್ನೇಟ್ ಯಾವ ಟೈಮಲ್ಲಿ ವೆದರ್ ಹೇಗಿರುತ್ತೆ, ಬಿಸಿಲು ಚೆನ್ನಾಗ್ ಬಂದು
ಹಾ ಹಾ ಹಂಗಾರೆ ಇದನ್ನ ಬಳಸಿದ್ರೆ ನಿಮ್ಗೆ ನೀವು ಚಂದ್ರಿಕೆ ಬಳಸೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇರಲ್ಲ
ಆ ಇದನ್ನ ಯಾವ ರೀತಿ ಬಳಸ್ತೀರಿ ಸರ್ ಇದು?
ಸರ್. ಈಗ ನಾವು ಬಾಕ್ಸ್ ಅಲ್ಲಿ ರೇಷ್ಮೆ ಮರಿಗಳು ಹಾಕಿರ್ತೀವಿ. ಆ ಮರಿಗಳು ಹಣ್ಣು ಹಂತಕ್ ಬಂದಾಗ ಅದರ ಮೇಲ್ಗಡೆ ಸೊಪ್ಪು ಹಾಕ್ಬಿಟ್ಟು ಹಾಸ್ಬಿಟ್ರೆ ಅದೇ ಬಂದು ಗೂಡು ಕಟ್ಕೊಳ್ಳುತ್ತೆ.
ಹಾ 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 ಓ ಅಲ್ಲೇ ಕುಟ್ಕೊಳ್ ಈ ಬಾಕ್ಸ್ ಅಲ್ಲೇ ಕಟ್ಕೊಳ್ಳುತ್ತೆ.
ಅಲ್ಲೇ ಬಾಕ್ಸ್ ಅಲ್ಲೇ ಕಟ್ಕೊಳ್ಳುತ್ತೆ, ಬಾಕ್ಸ್ ಅಲ್ಲೇ ಕಟ್ಕೊಳ್ಳುತ್ತೆ.
ಆ ಬಾಕ್ಸ್ ತೋರಿಸಿ ಸರ್.
ಬಾಕ್ಸ್ ಬನ್ನಿ
ಹ್ಮ್ ಇದು ಬಾಕ್ಸ ಸರ್ ಇದು?
ಸರ್, ಇದು ಈ ಬಾಕ್ಸ್ ಇದು.
ಹ್ಮ್ ಹ್ಮ್
ಈ ಬಾಕ್ಸ್ ಅಲ್ಲಿ ನಾವು ಚಾಕಿ ಮರಿ ಹಣ್ಣು ಬಂದು ಆದ್ಮೇಲೆ ಮೇಲ್ಗಡೆ ಇಟ್ಬಿಟ್ರೆ ಅದೆಲ್ಲ ಬಂದು ಅದೇ ಕಟ್ಕೊಳ್ಳುತ್ತೆ ಮೇಲ್ಗಡೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದೇ ತೆಗೆದಿಟ್ಕೊಂಡು ನಾವು ಕಸನ ಬೇರೆ ಕಡೆ ಹಾಕ್ಬೋದು.
ಹಾ ಓ ಈಗ ಚಂದ್ರಿಕೆಗೆ ಸಪ್ರೇಟ್ ಬಿಡ್ತಿದ್ರಲ್ಲ ಮೊದ್ಲು, ಆ ರೀತಿಯೇ ಬಿಡುವಂಥದ್ದು.
ಆ ರೀತಿ ಬಿಡುವಂತ ಇದಿಲ್ಲ. ಆದ್ರೆ ಏನು ಅಂದ್ರೆ ಸಿ ಎಸ್ ಆರ್ ಗೆ ವೈಟ್ ಗೂಡ್ಗೆ ಮಾಡ್ಬೋದು.
ಹಾ
ಈ ನಾವು ಗೋಲ್ಡ್ ಮಾಡ್ತೀವಲ್ಲ, ಅದು ಬಿಸಿಲು ಚೆನ್ನಾಗಿದ್ದು ಬೆಳೆ ಅತ್ಯುತ್ತಮ ಉತ್ತಮ ಬೆಳೆ ಬಂದ್ರೆ ಮಾತ್ರ ಅದಕ್ಕೆ ಗೋಲ್ಡ್ ಮಾಡ್ಬೋದು.
ಹ್ಮ್
ಇಲ್ಲ ಅಂದ್ರೆ ಅದು ಬಿಸಿಲು ಬರ್ಲಿಲ್ಲ ಅಂದ್ರೆ ಎಲ್ಲ ಉಚ್ಚೆ ಆಗ್ಬಿಡುತ್ತೆ ಗೂಡೆಲ್ಲ, ಅದು ಏಟ್ ಆಗ್ಬಿಡುತ್ತೆ.
ಹ್ಮ್ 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 ಈಗ ಯಾರು ಸಾಮಾನ್ಯವಾಗಿ ಚಂದ್ರಿಕೆ ಬಳಸ್ತಾ ಇಲ್ಲ ಅನ್ನೋ.
ಈಗ ಆಲ್ಮೋಸ್ಟ್ ಆಲ್ ಎಲ್ಲಾ ರೈತರು ಬೆಳೀತಾ ಇರೋದೆಲ್ಲ ಪ್ಲಾಸ್ಟಿಕ್ ಚಂದ್ರಕೆಲೆ ಹೋಗ್ತಾ ಇದಾರೆ.
ಹಾ ಪ್ಲಾಸ್ಟಿಕ್ ಚಂದ್ರಿಕೆ ಎಲ್ಲ.
ಯಾಕೆಂದ್ರೆ ರೈತರುಗಳಿಗೆ ಈ ಲೇಬರ್ ತೊಂದರೆಗಳು ಕಮ್ಮಿ ಆಗುತ್ತೆ, ಮತ್ತೆ ಈ ಅದೇ ಟೈಮಿಗೆ ಒಳಗಡೆ ಕಟ್ಬಿಡ್ತದೆ, ಬೇಗ ಎತ್ಕೋಬೇಕು ಅಂತ ಅಂತ ಅವಶ್ಯಕತೆ ಇರೋದಿಲ್ಲ.
ಹ್ಮ್ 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 ಹ್ಮ್
ಎಲ್ಲ ಒಬ್ರು ಬಂದ್ರೆ ಒಂದು ನೂರು ಮರಿಗೆ ಒಂದೇ ಗಂಟೆಗೆ ಎಲ್ಲ ಹಾಸ್ಬಿಟ್ಟು ಹೊರಟೋಗ್ಬಿಡ್ತಾರೆ ಚಂದ್ರಿಕೆ.
ಹ್ಮ್ ಹ್ಮ್ ಸರಿ ಸರ್, ಈಗ ಎಷ್ಟು ಬಾಕ್ಸ್ ಇದೆ ಸರ್ ಇಲ್ಲಿ ಉದ್ದಕ್ಕೆ? ಇದು ಒಂದು ಬಾಕ್ಸ್.
ನಮ್ದು ಇದು ಐವತ್ತೈದು ಅಡಿ ಒಂದಿದೆ, ಮತ್ತೆ ಇದು ಮೂವತ್ತಡಿ ಒಂದಿದೆ.
ಹಾ ಹ್ಮ್ ಹಾ ಈಗ ಏನು ಬೆಳೆ ಸದ್ಯದಲ್ಲಿ ಆ
ಈಗ ನಾವು ಸ್ವಲ್ಪ ಎಳ್ಳಿತ್ತು, ಎಳ್ಳೆಲ್ಲ ಮಳೆ ಇರೋದ್ರಿಂದ ಈಗ ನೆಕ್ಸ್ಟ್ ವಾರ ಮರಿ ಬರುತ್ತೆ.
ನೆಕ್ಸ್ಟ್ ಮರಿ ಬರುತ್ತೆ, ಅದಕ್ಕೋಸ್ಕರ ಈ ಏಳು ಕಂತೆಗಳು ಹಾಕೊಂಡಿದ್ದೀರಿ.
ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ನಾವು ಮರಿ ತಗೋತೀವಿ. ಎಳ್ಳು ಎಳ್ಳು ಹಾಕೊಂಡು ಎಳ್ಳು ಒಕ್ಕಣೆ ಮಾಡ್ತಾ ಇದೀವಿ ಮಳೆಯಿಂದ.
ಈ ಖಾಲಿ ಇರೋದ್ರಿಂದ ಏಳು ಹಾಕೊಂಡಿದ್ದೀರಾ.
ಎಳ್ಳು ಹಾಕೊಂಡು ಒಕ್ಕಣೆ ಮಾಡ್ಕೊತಾ ಇದೀವಿ ಒಳಗಡೆ.
ಈಗ ನೆಕ್ಸ್ಟ್ ಮುಂದೆ ಹದಿನೈದು ದಿವಸದಲ್ಲಿ ತಿರ್ಗಾ ಶುರು ಮಾಡ್ಕೋತೀರಾ?
ಹೌದು, ರೇಷ್ಮೆ ನಮ್ದು ಸೊಪ್ಪು ಬರ್ಬೇಕು, ಸೊಪ್ಪು ಬರ್ತಾ ಇದೆ.
ಈಗ ನಿಮ್ದು ಕಂಟಿನ್ಯೂಸ್ ಸೊಪ್ಪು ಬರುವಂಗೆ ಎರಡೆರಡು ಹಾಕೊಂಡು
ಆ ಎರಡು ಎರಡು ಬ್ಯಾಚ್ ಇಟ್ಟಿಲ್ಲ ನಾವು, ಒಂದೇ ಬ್ಯಾಚ್ ಇಟ್ಕೊಂಡಿರೋದು. ಈಗ ಹಾಲಿನ ತೊಂದರೆಗಳು ಇವೆಲ್ಲ ಸುಮ್ಮಾ ತೊಂದರೆ ಆಗುತ್ತೆ ಅಂತೇಳಿ ಒಂದೇ ಬ್ಯಾಚ್ ಮಾಡ್ತಾ ಇರೋದು ನಾವು.
ಒಂದೇ ಬ್ಯಾಚ್. ಹಾ ಹಾ ಒಂದೇ ಬ್ಯಾಚ್ ಮಾಡ್ತಾ ಇರೋದು.
ಹೌದು,
ಒಂದು ಬ್ಯಾಚ್ಗೂ ಇನ್ನೊಂದು ಬ್ಯಾಚ್ಗೂ ಮಧ್ಯೆ ಎಷ್ಟು ಗ್ಯಾಪ್ ಬರುತ್ತೆ ಸರ್?
ಕರೆಕ್ಟ್ ಆಗಿ ಮಾಡೋರಾದ್ರೆ ಒಂದ್ ಒಂದ್ ಬ್ಯಾಚ್ ಒಂದ್ ಬ್ಯಾಚ್ ಟೆನ್ ಡೇಸ್ ಡಿಫರೆನ್ಸ್ ಕೊಡ್ತಾರೆ ಅಷ್ಟೇ.
ಹಾ ಅಲ್ಲಲ್ಲ, ಈಗ ಒಂದು ಬ್ಯಾಚ್ಗೆ ನೀವು ಒಂದು ಬೆಳೆ ತಗೊಂಡ್ಮೇಲೆ
ಔಷಧಿ ಸಿಂಪಡಣೆ ಮಾಡಿ ಹಿಂದಿನ ದಿನ ಇಡ್ತಾ ಇರ್ತಾರೆ. ಒಂದ್ ಬೆಳೆ ತೆಗೆದ್ರೆ ಇನ್ನು ನಲವತ್ತೈದು ದಿನ ಬೇಕು, ನಲವತ್ತೈದು ದಿನ ಬೇಕು.
ಸೊಪ್ಪು ಬರ್ಬೇಕಲ್ವಾ ತಿರ್ಗಾ? ನಲವತ್ತೈದು ದಿನ ಬೇಕು.
ನಲವತ್ತೈದು ದಿನದ ಮೇಲ್ಗಡೆನೆ ಇನ್ನೊಂದ್ ಬ್ಯಾಚ್ ಬರೋದು,
ಇನ್ನೊಂದು ಬ್ಯಾಚ್ ಮಾಡ್ಬೇಕಾದ್ರೆ ನಲವತ್ತೈದು ದಿನ. ಈ ನಲವತ್ತೈದು ದಿನ ಗ್ಯಾಪಲ್ಲಿ ಈಗ ಬೇರೆ ಹಾಕೊಂಡಿದ್ದೀರಾ ನೀವು, ಎಳ್ಳು ಎಳ್ಳು ಕಂತೆ ಹಾಕೊಂಡಿದ್ದೀರಾ ಇಲ್ಲಿ ಅಷ್ಟೇ.
ನಲವತ್ತೈದು ದಿನ ಬೇಕು. ಬೇರೆ ಏನಾರ ಹಾಕೋಬಹುದು. ಹೌದು ಹೌದು ಹೌದು
ಈಗ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಇನ್ನೊಂದು ಬ್ಯಾಚ್ಗೆ ಶುರು ಮಾಡ್ಕೋತೀರಿ.
ಹೌದು ಹೌದು ರೇಷ್ಮೆ ಸೊಪ್ಪೊಂದೇ ಇರ್ತದೆ, ತಗೊಬಂದು ಮರಿನ ಹಾಕೊಳ್ತೀವಿ.
ಹಾ ಹಾ ಆ ನೀವು ಹೊರಗಡೆ ಒಂದು ಚಾಕಿ ಸೆಂಟರ್ ಅಂತ ಏನೋ ಒಂದು ಬೋರ್ಡ್ ಇತ್ತಲ್ಲ
ಸರ್? ನಾವು ಫಸ್ಟ್ ನಮ್ಮ ಚನ್ನಪಟ್ಟಣದ ಎ ಸಿ ಚಂದ್ರನ ಅಂತ ಇದ್ರು, ಚಾಕಿ ಕೊಡ್ತಿದ್ರು ಲಾಳಘಟ್ಟದಿಂದ, ವಿಜಯ ರೇಷ್ಮೆ ಚಾಕಿ ಸೆಂಟರ್ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಸದ್ ನಮ್ ತಾತ ನಮ್ಮ ತಾತನ ಕಾಲದಿಂದ ನಾವು ರೇಷ್ಮೆ ಬೆಳೆಗಾರರು. ನಮ್ಮ ತಂದೆ, ನಮ್ ತಾತ ಎಲ್ಲ ನಾವು ಸುಮಾರು ಮೂವತ್ತು ವರ್ಷದಿಂದ ರೇಷ್ಮೆ ಬೆಳೆ, ನಾವು ಹುಟ್ಟಕ್ ಮೊದಲಿಂದ ನಮ್ಮ ರೇಷ್ಮೆ ಬೆಳೆಗಾರರು ನಮ್ಮ ತಂದೆಯವರು.
ಹ್ಮ್ ಹ್ಮ್
ನಾವು ಹದಿನೈದು ವರ್ಷದಿಂದ ಇಲ್ಲಿ ಚಾಕಿ ಕೊಡ್ತಿದ್ವಿ ಲಾಳಘಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ತುಂಬಾ ಅವಾಗ ಫಸ್ಟ್ ರೇಷ್ಮೆ ಬೆಳೆಗಾರರು ಜಾಸ್ತಿ ಇದ್ರು, ಅವಾಗ ಚಾಕಿ ಕೊಡ್ತಿದ್ವಿ.
ಹ್ಮ್ ಹ್ಮ್ ಹಾ
ಆ ಸೆಂಟ್ರು ನಮ್ ಕೊಪ್ಪದಲ್ಲಿ ಇತ್ತು. ಈಗೆಲ್ಲ ರೇಷ್ಮೆ ಬೆಳೆಯೋರು ತುಂಬಾ ಕಡಿಮೆ ಆಗ್ಬಿಟ್ಟಿದ್ದಾರೆ.
ಹ್ಮ್
ಈಗ ಅದನ್ನ ನಿಲ್ಸ್ಬಿಟ್ವಿ ನಾವು, ಯಾಕಂದ್ರೆ ಮರಿ ಚೆನ್ನಾಗ್ ಬರ್ಲಿಲ್ಲ ಕ್ವಾಲಿಟಿ ಕ್ವಾಂಟಿಟಿಯಾಗಿ, ಅದ್ರಿಂದ ನಿಲ್ಸ್ಬಿಟ್ವಿ.
ಹ್ಮ್ ಹ್ಮ್ ಈಗ ರೇಷ್ಮೆ ಬೆಳೆಯೋದು ಮೊದ್ಲಿಗಿಂತ ಸುಲಭ ಅಲ್ವೇ ಸರ್ ಈಗ?
ಫಸ್ಟ್ ಎಲ್ಲ ಕೊಡ್ತಿದ್ವಿ. ಈಜಿ ಸರ್, ಆದ್ರೆ ಕರೆಕ್ಟ್. ಹೌದು,
ಯಾಕೆಂದ್ರೆ ಈಗ ಚಾಕಿ ಸೆಂಟ್ರಲ್ಲಿ ಒಂದ್ ತಿಂಗಳು ಸಾ ಒಂದು ಎಷ್ಟು ದಿನ, ಹದಿನೈದು ದಿನನೋ ಹತ್ತು ದಿನ ಸಾಕ್, ಹತ್ತು ದಿನ ಸಾಕ್ಬಿಟ್ಟು ಕೊಡ್ತಾರೆ.
ಎಂಟ್ ಎಂಟರಿಂದ ಹತ್ತು ದಿನ ಕೊಡ್ತಾರ ಅವ್ರು.
ಒಂದು ಜ್ವರ ಎದ್ಮೇಲೆ ಕೊಡ್ತಾರೆ, ಎರಡು ಜ್ವರ ಎದ್ಮೇಲೆ ಕೊಡ್ತಾರೆ.
ಹೌದು, ಎರಡು ಜ್ವರ ಎರಡು ಜ್ವರ
ಮೊದ್ಲು ನೀವೇ ಮೊಟ್ಟೆಗಳು ತಂದು ಎಲ್ಲಾ ಮಾಡ್ಕೋಬೇಕಾಗಿತ್ತು.
ನಾವೇ ಗ್ರೇನೇಜ್ ಮೊಟ್ಟೆ ತಂದು ಮರಿ ಮಾಡ್ತಿದ್ವಿ. ಹೌದು
ನಿಮ್ಗೆ ಹತ್ತು ದಿನದ್ದು ಇದು ಉಳ್ಕೊತ್ತು ಶ್ರಮ, ಮತ್ತೆ ಬೇಗ ನಿಮ್ಗೆ ಬೆಳೆನೂ ಬರುತ್ತೆ.
ಹೌದು.
ಈಗ ಮೊದ್ಲಿಗಿಂತ ಸುಲಭ ಆದ್ರೂ ಜನ ಯಾಕೆ ವಿಮುಖರಾಗ್ತಾ ಇದ್ದಾರೆ ಈ ರೇಷ್ಮೆ ಬೆಳೆಗೆ?
ವಿಮುಕ್ತರು ಅಂದ್ರೆ ಹೇಗೆ ಅಂದ್ರೆ, ಈಗ ರೈತರುಗಳು ಹಿಂದೆ ಯಾರು ಮಾಡ್ತಿದ್ರು ಅವ್ರು ಮಾತ್ರ ರೇಷ್ಮೆ ವ್ಯವಸಾಯ ಕೃಷಿನೇ ಮಾಡ್ತಾ ಇರೋದು.
ಹ್ಮ್ ಹಾ ಹ್ಮ್ ಹ್ಮ್
ಜನಕ್ಕೆ ಏನಾಗಿದೆ ಅಂದ್ರೆ ಸಿಟಿ ಹುಚ್ಚಿಡಿದು ಬಿಟ್ಟಿದೆ. ಹಳ್ಳಿ ಬಿಟ್ಟು ಹಳ್ಳಿ ಏನು ಸಿಗಲ್ಲ ಸರ್. ಯಾಕೆ ಸಿಗಲ್ಲ?
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಇದೆ ರೈತರಿಗೆ ಕರೆಕ್ಟ್ ಆಗಿ. ಅವನು ಸಮಗ್ರ ಕೃಷಿ ಮಾಡ್ಬೇಕು ಸರ್. ರೈತ ರೈತ ಅದನ್ನು ಒಂದೇ ಮಾಡಿದ್ರೆ ಯಾವತ್ತುವೆ ಅವ್ನ್ ತಲಾ ಹತ್ತಕ್ಕಾಗಲ್ಲ, ಮುಂದಕ್ ಮುಂದಕ್ ಬರಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ರೈತ ಅಂದ್ರೆ ಸಮಗ್ರ ಕೃಷಿ ಇರ್ಬೇಕು. ಏನಿರ್ಬೇಕು ಫಸ್ಟ್ ರೈತ ಅಂದ್ಮೇಲೆ ಆ ಹಸು ಇರ್ಬೇಕು, ಮೇಕೆ ಇರ್ಬೇಕು, ಆ, ಆಡು, ಕುರಿ, ಕೋಳಿ, ಕೊಕ್ಕರೆ, ನಾಯಿ, ಬೆಕ್ಕು ಎಲ್ಲ ಇದ್ದವನ್ ರೈತ.
ಹ್ಮ್ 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 ಹ್ಮ್
ಪ್ರತಿಯೊಂದು ಮನೇಲಿ ಇರ್ಬೇಕು ರೈತ ಅಂದ್ಮೇಲೆ ಅದೆಲ್ಲ ಇರ್ಲೇಬೇಕು.
ಹ್ಮ್ ಹ್ಮ್
ಮತ್ತೆ ನಾನು ಒಂದೇ ಬೆಳಿತೀನಿ ಅಂತ ಬೆಳೆದ್ರಾಗಲ್ಲ ರೈತ.
ಹೌದು.
ಭತ್ತ ಬೆಳಿಬೇಕು, ರಾಗಿ ಬೆಳಿಬೇಕು, ಎಳ್ಳು ಬೆಳಿಬೇಕು, ಉಳ್ಳಿ ಬೆಳಿಬೇಕು, ಅಲಸಂದೆ ಬೆಳಿಬೇಕು, ತೊಗರಿ, ಅವರೆ, ಬಾಳೆ, ತೆಂಗು.
ಹ್ಮ್
ಸರ್ ಅವ್ನ್ ಅವ್ನ್ ಬೆಳೆಯೋದಿಲ್ಲ ಏನಿಲ್ಲ ಅಂತ ಕೇಳ್ಬೇಕು ರೈತನ್ನ.
ಹ್ಮ್ ಹ್ಮ್
ಬಂದವರು ನೀವೇನ್ ಬೆಳೆದಿಲ್ಲ ಅಂತ ಕೇಳ್ಬೇಕು ಸರ್.
ಹ್ಮ್ ಹ್ಮ್
ಅದನ್ ಬಿಟ್ಟು ನೀವೇನ್ ಬೆಳೆದಿರಿ ಅಂತ ಕೇಳೋದಲ್ಲ, ನೀವೇನ್ ಬೆಳೆದಿಲ್ಲ ಅಂತ ಕೇಳಿದ್ರೆ ಅವನು ರೈತ ಅಂತ.
ಹೌದು. ಅಂದ್ರೆ ಈಗ ವಿಮುಖರಾಗ್ತಾ ಇರೋದು ಈ ಬೆಳೆಯಿಂದ ಪ್ರಾಫಿಟ್ ಇಲ್ಲ ಅಂತ ಅಲ್ಲ, ಬಟ್ ವ್ಯವಸಾಯನೇ ಕಡಿಮೆ ಮಾಡ್ಕೋತಾ ಇದ್ದಾನೆ.
ಹೌದು, ವ್ಯವಸಾಯನ ಕ್ರಮ ಅನುಸರಿಸ್ತಾ ಇಲ್ಲ ರೈತ ಕರೆಕ್ಟ್ ಆಗಿ.
ಈಗ ಆಳುಗಳ ಸಮಸ್ಯೆ ಆಗಿದೆಯೋ ಅಥವಾ ಏನ್ ಸಮಸ್ಯೆ ಆಗಿದೆ ಅಂತೀರಿ?
ಆಳುಗಳದ್ದು ಸಮಸ್ಯೆ ಇದೆ ಸರ್.
ಹ್ಮ್
ಆಳುಗಳ ಸಮಸ್ಯೆಗೆ ಪರ್ಯಾಯವಾಗಿ ಅದಕ್ಕೆ ಬೇರೆ ರೂಟ್ ಕಂಡು ಹಿಡ್ಕೋಬೇಕು, ಮಿಷಿನರಿ ಮಾಡ್ಕೋಬೇಕು.
ಹ್ಮ್
ಮತ್ತೆ ಆಳುಗಳನ್ನ ಕಮ್ಮಿ ಯಾವ ರೀತಿ ಮಾಡ್ ಸರ್. ಈಗ ನಾವು ಒಂದ ಒಂದ್ ಎಕರೆಗೆ ನೀರ್ ಹಾಯಿಸ್ಬೇಕು ಅಂದ್ರೆ ಒಬ್ಬ ರೈತನ್ಗೆ ಎರಡು ದಿನ ಬೇಕು ನೀರ್ ಹಾಯಿಸ್ಬೇಕು ಅಂತ ಹೇಳಿದ್ರೆ ಅವ್ನಿಗೆ ಹಾಯ್ಸದ್ ಬಿಟ್ಟು ಡ್ರಿಪ್ ಮಾಡ್ಬಿಡ್ಲಿ ಬಿಡಿ ಅಂತರಿಗೆ ಹೋಗಿ ಅವ್ನ ಹಾಯ್ಸೋ ನೋಡೋಂತ ಪರಿಸ್ಥಿತಿ ಇಲ್ಲ.
ಹ್ಮ್ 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 ಹೌದೌದು.
ಒಂದಿನ ಬಂದು ಫಿಲ್ಟರ್ ಕ್ಲೀನ್ ಮಾಡ್ಕೊಂಡ್ರೆ ರೈತನ ಕೆಲಸ ಮುಗೀತು.
ಹ್ಮ್ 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 ಹ್ಮ್
ಕಳೆ ನಿರ್ವಹಣೆ ಆಯ್ತು, ಗೊಬ್ಬರ ನಿರ್ವಹಣೆ ಆಯ್ತು, ಮತ್ತೆ ನೀರು ಉಳಿತಾಯ ಆಯ್ತು, ಮತ್ತೆ ಶ್ರಮ ಎಷ್ಟು ಉಳಿತಾಯ ಆಯ್ತು ಸರ್ ಒಬ್ಬ ರೈತನಿಗೆ.
ಹೌದೌದು ಹೌದೌದು.
ಒಬ್ಬ ರೈತ ಕರೆಕ್ಟ್ ಅವ್ನ ಬುದ್ಧಿಜೀವಿಯಾಗಿ ಮಾಡಿದ್ರೆ ಈ ಕೃಷಿಲಿ ಯಾವ ಇಂಜಿನಿಯರು ಯಾವ ಡಾಕ್ಟರ್ಗಿಂತ ಸಂಬಳ ಕಮ್ಮಿ ಬರಲ್ಲ ಸರ್, ಕರೆಕ್ಟ್ ಮಾಡಿದ್ರೆ.
ಹ್ಮ್ ಹ್ಮ್ ಅಂದ್ರೆ ಟೈಮ್ಗೆ ಕರೆಕ್ಟಾಗಿ ಬೆಲೆ ಸಿಕ್ಕಿದ್ರೆ ತೊಂದರೆ ಏನಾಗಲ್ಲ.
ಹೌದು ಸರ್.
ಹಾ
ಬೆಲೆ ಅಂದ್ರೆ ನಮ್ ರೈತರು ನಾವೇ ನಾವೇ ಹಳ್ಳಕ್ ಬೀಳ್ತಾ ಇರೋದು ಸರ್.
ಹ್ಮ್ ಹ್ಮ್
ಒಬ್ಬ ಭತ್ತ ಮಾಡದ್ನ ಎಲ್ರು ಭತ್ತ ಮಾಡ್ತಾರೆ.
ಹ್ಮ್
ಅವಾಗ ಏನಾಗುತ್ತೆ, ಆಮೇಲೆ ಒಂದೇ ಸಲ ಮಾರದ್ನ. ಈ ವರ್ಷ ಏನಾಯ್ತು ಅಂದ್ರೆ ಭತ್ತ ಎಲ್ಲ ಬೆಳೆದ್ರು, ಸಾವಿರದ ಆರ್ನೂರು ಸಾವಿರದ ಎಂಟ್ನೂರಕ್ಕೆ ಅಲ್ಲಿ ಬಂದಾಗ ಅಲ್ಲೇ ಅವ್ರ ರೈತರ ಮೈಂಡ್ ಸೆಟ್ ಹೆಂಗಿದೆ ಅಂದ್ರೆ ಅಲ್ಲಿ ಬಂದ ಗೋರ್ಕ ಬಿಡ್ಬೇಕು, ದುಡ್ಡು ಕೊಟ್ಬಿಡು, ಎಲ್ಲ ಎಷ್ಟಾರ ಅದು ಎಷ್ಟು ಕಮ್ಮಿನಾರ ಆಗ್ಲಿ ಅಲ್ಲಿ ಕೊಟ್ಬಿಡ್ಬೇಕು, ಅಲ್ಲಿ ತಗೊಬಿಡ್ಬೇಕು, ಅದು ಬಿಡ್ಬೇಕು ರೈತರು.
ಹ್ಮ್. ಇಲ್ಲ ಅಲ್ಲೇ. ಹ್ಮ್ ಸ್ವಲ್ಪ ದಿನ ಇಟ್ಕೊಂಡು.
ಸ್ವಲ್ಪ ದಿನ ಸರ್ ಹಿಂದ್ಗಡೆ ಕಣಜ ಅಂತ ಮಾಡ್ತಿದ್ದೇನಕ್ಕೆ ಸರ್ ನಮ್ ತಾತಿರಲ್ಲ, ಅದ್ ಅದೇ ಕಾರಣದ ತರೋರು ತುಂಬ್ತಿದ್ರು.
ಹೌದೌದು ಹೌದು ಹಾಗೆ.
ಸುಮಾರು ವರ್ಷಾನ್ಗಟ್ಲೆ ಎರಡು ವರ್ಷ ಮೂರು ವರ್ಷ ಇಟ್ಕೊತಿದ್ರು.
ಹೌದೌದು.
ಈಗ ಹಂಗಿಲ್ಲ, ಅಲ್ಲಿ ಬಂದ ತಕ್ಷಣ ಅಲ್ಲಿ ಕೊಡ್ಬೇಕು, ಅಲ್ಲಿ ತಗೋಬೇಕು, ಅಲ್ಲಿ ಅಂದ್ರೆ ಹಂಗೆ ಆಗಿರೋದು ಈಗ ಪರಿಸ್ಥಿತಿ ಆ ರೀತಿ ಆಗಿದೆ.
ಹ್ಮ್ ಅಂದ್ರೆ ರೈತನ ಪರಿಸ್ಥಿತಿ ಆ ಮಟ್ಟಕ್ಕೆ ಆರ್ಥಿಕವಾಗಿ ಇದಾಗಿದೆ.
ಹೌದು ಹೌದು.
ಸರಿ ಸರ್, ಈಗ ಇನ್ನೂರು ಮೊಟ್ಟೆನಲ್ಲಿ ನೀವು ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ತೆಗಿಬೋದು ಸರ್ ಅಂದಾಜು?
ಹ್ಮ್ ಹ್ಮ್ ಹಾ ಆರ್ ಬ್ಯಾಚ್ ತೆಗಿಬೋದು ಸರ್, ಐದರಿಂದ ಆರು ಬ್ಯಾಚ್.
ಆರು ಬ್ಯಾಚ್ ತೆಗಿಬೋದು, ಐದರಿಂದ ಆರು ಬ್ಯಾಚ್ ತೆಗಿಬೋದು.
ಹೌದು.
ಈಗ ಆರು ಬ್ಯಾಚಿಂದ ಸರಿಯಾಗಿ ಮಾಡಿದ್ದೆ ಆದ್ರೆ ಇನ್ನೂರು ಮೊಟ್ಟೆನಲ್ಲಿ
ಹ್ಮ್ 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 ಸರ್ ನಾವು ನೂರ್ ಮಾಡ್ತೀವಿ, ನಾವ್ ಎರಡು ಬ್ಯಾಚ್ ಮಾಡಲ್ಲ, ಒಂದೇ ಬ್ಯಾಚ್ ನೂರ್ ಮರಿ ಮಾಡ್ತೀವಿ.
ಹ್ಮ್ ಅಲ್ಲ ಒಲಿ ಇದೇ ಇದೇ ಶೆಡ್ನಲ್ಲಿ ಇನ್ನೂರು ಮೊಟ್ಟೆ ಹಾಕೊಂಡು ಸರಿಯಾಗಿ ಬೆಳೆದು ಐದೇ ಬ್ಯಾಚ್ ತೆಗಿತೀನಿ ಐ ಬೆಳೆನ ಅಂತ ಇಟ್ಕೊಳ್ಳಿ.
ಹಾ ಹಾ ಹ್ಮ್
ಐದು ಐದು ಬ್ಯಾಚಿಂದ ಅಂದಾಜು ರೈತ ಎಷ್ಟು ಸಂಪಾದನೆ ಮಾಡ್ಬೋದು?
ಹಾ ಸರ್ ಕರೆಕ್ಟಾಗಿ ಐದು ಬ್ಯಾಚ್ ಇಂದ ನೀವ್ ಹೇಳಿದ ಲೆಕ್ಕನ ಇನ್ನೂರ್ ಮಟ್ಟಿಗೆ ತಗೊಂಡ್ರೆ ಒಂದು ವರ್ಷಕ್ಕೆ ಐದು ಬ್ಯಾಚ್ಗೆ ಏಳ್ನೂರ ಐವತ್ತು ಕೆಜಿ ಗೂಡಾಯ್ತು.
ಹ್ಮ್ ಹ್ಮ್ ಹ್ಮ್
ಏಳ್ನೂರ ಐವತ್ತು ಕೆಜಿಗೆ ಏಳ್ ನಾಲ್ಕು ಇಪ್ಪತ್ತೆಂಟು, ಎರಡ್ ಲಕ್ಷದ ಎಂಬತ್ ಸಾವಿರ ಬರೀ ರೇಷ್ಮೆಯಿಂದ ಎರಡ್ ಲಕ್ಷದ ಎಂಬತ್ ಎರಡರಿಂದ ಮೂರ್ ಲಕ್ಷ ಮೂರ್ ಲಕ್ಷ ಪ್ರಾಫಿಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಮೂರ್ ಲಕ್ಷದಲ್ಲಿ ಒಂದರಿಂದ ಒಂದು ಒಂದ್ ಲಕ್ಷ ಒಂದೂವರೆ ಲಕ್ಷ ತೆಗೆದ್ಬಿಡಿ ಎನಿ ಒಂದ್ ಖರ್ಚು.
ಹ್ಮ್ ಹ್ಮ್ ಹ್ಮ್
ರೈತರು ಅಲ್ಲಿ ಆಳಿಂದ ಹಿಡಿದು ಎಲ್ಲಾ ಎಲ್ಲಾ ಮೇಂಟೆನೆನ್ಸ್ ಒಂದೂವರೆ ಲಕ್ಷ ತೆಗೆದ್ರೆ ಬರೀ ರೇಷ್ಮೆ ಒಂದೂವರೆ ಲಕ್ಷ ಉಳ್ಕೊಳ್ಳಿ ಬಿಡಿ ಸರ್ ಒಂದ್ ವರ್ಷಕ್ಕೆ.
ಹ್ಮ್ ಹಾ ಹಾ
ಇದು ಉಪ ಖರ್ಚು ತರ ಫಸ್ಟ್ ತರ ಇಲ್ಲ. ಫಸ್ಟ್
ಈಗ ಇನ್ನೂರು ಮೊಟ್ಟೆ ಮೇಯಿಸ್ಬೇಕಾದ್ರೆ ನೀವು ಎಷ್ಟು ವಿಸ್ತೀರ್ಣಕ್ಕೆ ನೀವು ಹಿಪ್ಪನೇರಳೆ ಹಾಕ್ಬೇಕು?
ಇನ್ನೂರು ಮೊಟ್ಟೆ ಬೇಕು ಅಂದ್ರೆ ಒಂದ್ ಎರಡ್ ಎಕರೆಗೆ ಮಾಡ್ಬೇಕು ಸರ್, ಎರಡ್ ಎರಡ್ ಎಕರೆ ಮಾಡ್ಬೇಕು
ಎರಡು ಎಕರೆಗೆ ಬೇಕಾ? ಅಂದ್ರೆ ಒಂದ್ ಎಕರೆನಲ್ಲಿ ನೂರು ಮೊಟ್ಟೆ ಮಾತ್ರ ಮೇಯ್ಸಕ್ ಸಾಧ್ಯ ಅಂತ.
ಸರ್. ಈಗ ಅದರಲ್ಲೂ ವೆರೈಟಿ ಬಂದಿದೆ ರೇಷ್ಮೆಲೂ.
ಹ್ಮ್ ಹ್ಮ್
ಮರಗಡ್ಡಿ ಪದ್ಧತಿ ಮಾಡ್ತಾ ಇದಾರೆ, ಐದಡಿ ಸಾಲು ಅಂತ ಮಾಡ್ತಾ ಇದಾರೆ, ಜೋಡಿ ಸಾಲು ಅಂತ ಮಾಡ್ತಾ ಇದಾರೆ.
ಹ್ಮ್
ಒಂದು ಕಡ್ಡಿಗೆ ಒಂದ್ ಎಕರೆಗೆ ನಾನೂರು ಮೊಟ್ಟೆ ಮೇಯಿಸುವಂತ ವಿಧಾನ ನಮ್ಮ ಕೃಷಿ ಇದು ರೇಷ್ಮೆ ಇಲಾಖೆಯವರು ಎಲ್ಲ ತಿಳಿಸ್ಕೊಡ್ತಾರೆ ರೈತರಿಗೆ.
ಏನು ಒಂದು ಕಡ್ಡಿಗೆ
ಒಂದು ಕಡ್ಡಿಗೆ ಒಂದು ಮೊಟ್ಟೆ, ಒಂದು ಎಕರೆಗೆ ನಾನೂರು ಕಡ್ಡಿ ಕೂರ್ಸಿ ನಾನೂರು ಕೆಜಿ ಬೆಳೆಯುವಂತ ನಾನೂರು ಮೊಟ್ಟೆ ಬೆಳೆಯುವಂತ ಆ ಅನುಸ ಕ್ರಮಗಳನ್ನ ಎಲ್ಲ ತಿಳಿಸ್ಕೊಡ್ತಾ ಇದ್ದಾರೆ ರೈತರಿಗೆ.
ಕೂರ್ಸಿ ನಾನೂರು ಮೊಟ್ಟೆ. ಹಾ, ಈಗ ಹೊಸದಾಗಿ ಬಂದಿದೆ.
ಹೊಸ್ದಾಗಿ ಎಲ್ಲ ಮಾಡ್ಕೊಡ್ತಾ ಇದ್ದಾರೆ.
ಈಗ ನೀವು ಯಾವ ಪದ್ಧತಿನಲ್ಲಿ?
ನಾವಿಲ್ಲ ಸರ್, ಜೋಡಿ ಸಾಲು ಐದಡಿ ಪದ್ಧತಿ ಮಾಡಿದೀವಿ.
ಹೌದಾ?
ಹೌದು ನಾವು.
ಬನ್ನಿ ಸರ್, ಸ್ವಲ್ಪ ಯಾವ ರೀತಿ ಅದನ್ನ ರೇಷ್ಮೆ ಮಲ್ಬರಿ ಕ್ರಾಪ್ ಹಾಕಿದಿರಿ ನೋಡೋಣ, ಹಿಪ್ಪನೇರಳೆ.
ಓಕೆ ಸರ್.
ಬನ್ನಿ ಬನ್ನಿ ಸರ್. ಈಗ ಹಾಕಿದಿರಲ್ಲ ಹಿಪ್ಪನೇರಳೆ ಬೆಳೆಯಲ್ಲಿ, ಇದು ಯಾವ ಪದ್ಧತಿ ಅಂತ ನೀವು ಹೇಳೋದು?
ಹಾ ಸರ್. ಸರ್ ಇದು ಜೋಡಿ ಸಾಲು ಐದಡಿ ಐದಡಿ ಪದ್ಧತಿ ಇದು
ಜೋಡಿ ಸಾಲು, ಐದು ಅಡಿ ಗ್ಯಾಪ್ ಎಲ್ಲಿ ಬರುತ್ತೆ ಸರ್?
ಸರ್. ಇಲ್ಲಿ ಐದಡಿ ಇದೆ.
ಹಾ ಹಾ
ಇಲ್ಲಿ ನಾವು ಉಳುಮೆ ಐದಡಿಗೆ ಟಿಲ್ಲರ್ ಮಾಡ್ಕೋಬಹುದು, ಮಿನಿ ಟ್ರಾಕ್ಟರ್ ಮಾಡ್ಕೋಬಹುದು, ಈ ಅದೆಲ್ಲ ಉಳುಮೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಮಧ್ಯೆ ಡ್ರಿಪ್ ಮಾಡ್ಕೊಂಡಿದೀವಿ ಲೈನು,
ಹ್ಮ್ ಹ್ಮ್ ಡ್ರಿಪ್ಪಲ್ಲಿ ಮಾಡಿ ಬೆಳೀತಾ ಇದ್ದೀರಾ?
ಡ್ರಿಪ್ ಅಲ್ಲಿ ಬೆಳೀತಾ ಇದಾವೆ. ಈಗ ಅದು ಒಂದ್ ಸ್ವಲ್ಪ ಉಳುಮೆ ಮಾಡ್ಬೇಕೆ ತೆಗ್ದಾಕಿದೀವಿ, ಎಲ್ಲ ಡ್ರಿಪ್ ಲೈನೇ ಮಾಡಿರೋದು
ಹ್ಮ್ ಹ್ಮ್ ಜೋಡಿ ಸಾಲು ಅಂತ ಹೇಳ್ತಿರಲ್ಲ ಯಾತಕ್ಕೆ?
ಸರಿ. ಜೋಡಿ ಸಾಲಲ್ಲಿ ಸೊಪ್ಪು ಇಳುವರಿ ಚೆನ್ನಾಗ್ ಬರುತ್ತೆ ನೋಡಿ.
ಹ್ಮ್ ಹ್ಮ್.
ಇದು ಇದು ಇದೊಂದ್ ಲೈನು, ಇದೊಂದ್ ಲೈನು, ಇದು ಎರಡು ಲೈನ್ ಜೋಡಿ ಸಾಲು.
ಅಂದ್ರೆ ಈ ಇದೊಂದ್ ಸಾಲು ಇದೊಂದ್ ಹಾ ಹಾ.
ಗ್ಯಾಪ್ ಜಾಸ್ತಿ, ಅಂತರ ಜಾಸ್ತಿ ಇದೆ.
ಈಗ ಮಧ್ಯ ಐದು ಅಡಿ ಗ್ಯಾಪ್, ಇಲ್ಲಿ ಎರಡು ಜೋಡಿ ಸಾಲು ಕೊಟ್ಟಿದ್ದೀರಾ.
ಹೌದು, ಇದು ಎರಡು ಜೋಡಿ ಸಾಲು, ಇದೊಂದು ಇದೊಂದು ಜೋಡಿ ಸಾಲು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಸೊಪ್ಪು ಎತ್ತರವಾಗಿ ಬೆಳೆದ್ರೆ
ಹಾ. ಹ್ಮ್. ಈಗ ಮೊದ್ಲೆಲ್ಲ ಸಿಂಗಲ್ ಸಾಲಲ್ಲೇ ಬೆಳಿತಿದ್ರಲ್ವ ಸರ್?
ಸಿಂಗಲ್ ಸಾಲು ಎರಡು ಅಡಿ ಪಟ ಮಾಡ್ತಿದ್ರು, ಎರಡು ಅಡಿ ಪಟ ಮಾಡ್ತಿದ್ರು.
ಎರಡು ಅಡಿ ಪಟ ಮಾಡ್ತಿದ್ರು.
ಇಲ್ಲಿ ಇಲ್ಲಿ ಒಂದ್ ಪಟ, ಇಲ್ಲಿ ಎರಡು ಪಟ ಬರ್ತಿತ್ತು.
ಹಾ ಹಾ.
ಏನಾಯ್ತದೆ ಅಂದ್ರೆ ಅವಾಗ ರೇಷ್ಮೆಗೆ ಹಣ್ಣೆಲೆ ಆಗ್ಬಿಡ್ತದೆ.
ಹ್ಮ್. ಹಾ ಹಾ.
ಗಾಳಿ, ರೇಷ್ಮೆಗೆ ಮೇನ್ ಗಾಳಿ ಆಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಗಾಳಿ ಆಡಿಲ್ಲ ಅಂದ್ರೆ ಹಣ್ಣೆಲೆ ಆಗ್ಬಿಡುತ್ತೆ. ಸ್ವಲ್ಪ ಎಷ್ಟು ಉದ್ದ ಬೆಳೆದ್ರು ಈಗ ಹಣ್ಣೆಲೆ ಯಾವ್ದೇ ಕಾರಣಕ್ಕೂ ಹಣ್ಣೆಲೆ ಆಗಲ್ಲ.
ಹ್ಮ್ ಹ್ಮ್.
ಚೆನ್ನಾಗಿ ಇಳುವರಿ ಮತ್ತೆ ಈ ಎಲೆಗಳೆಲ್ಲ ಚೆನ್ನಾಗ್ ಬರ್ತದೆ, ಗಾಳಿ ಬೆಳಕು ಚೆನ್ನಾಗ್ ಬಿದ್ರೆ ಅದರಿಂದ ಚೆನ್ನಾಗಿ.
ಹ್ಮ್ ಹ್ಮ್. ಈಗ ನೀವ್ ಹೇಳೋ ಪ್ರಕಾರ ಹೋದ್ರೆ ಮೊದಲು ಎರಡೂವರೆ ಅಡಿ ಮೂರ್ ಅಡಿ ಪಟ ಮಾಡ್ತಿದ್ರು, ಪಕ್ಕ ಪಕ್ಕದಲ್ಲೇ ಸಿಂಗ್ ಸಿಂಗಲ್ ಪಟ ಹಾಕೋತಿದ್ರು.
ಹಾ, ಹೌದು
ಈ ಐದಡಿ ಪಟ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಬೆಳಕು ಗಾಳಿ ಚೆನ್ನಾಗಿ ಓಡಾಟ ಮಾಡ್ತದೆ ಗಿಡಗಳ ಮಧ್ಯದಲ್ಲಿ, ಅವಾಗ ಬೆಳೆ ಚೆನ್ನಾಗ್ ಬರುತ್ತೆ ಅನ್ನೋದು ಉದ್ದೇಶ.
ಹೌದು ಹೌದು, ಹಾ, ತುಂ ತುಂಬಾ ಚೆನ್ನಾಗ್ ಬರುತ್ತೆ ರೇಷ್ಮೆ.
ಆಮೇಲೆ ಇಳು ಇದರಿಂದ ಏನಾದ್ರು ಇಳುವರಿನೂ ಜಾಸ್ತಿ ಆದ್ರೆ
ಹೌದು, ಎಲೆಗಳು ಗ್ರೌತ್ ಹೆಂಗ್ ಬರುತ್ತೆ, ವೆಯ್ಟ್ ಹೆಂಗ್ ಬರುತ್ತೆ, ಅದ್ರ ಮೇಲ್ಗಡೆ ನಮ್ಗೆ ರೇಷ್ಮೆ ಅಲ್ಲಿ ಇಳುವರಿ ಚೆನ್ನಾಗ್ ಬರೋದು.
ಹ್ಮ್ ಹ್ಮ್ ಹ್ಮ್.
ಈಗ ಗಾಳಿ ಚೆನ್ನಾಗಾಡಿ ಆ ಕಡೆ ಈಗ ನಾವು ಫುಲ್ ಈಗ ಸೊಪ್ಪುನ ಫುಲ್ ಚೆನ್ನಾಗ್ ಬೆಳೆದ್ಬಿಟ್ರೆ ಎರಡು ಇದಾಗ ಕೂಳ್ಕೊಬಿಡುತ್ತೆ.
ಹಾ. ಕೂಡ್ಕೊಬಿಡುತ್ತೆ.
ಅಷ್ಟು ಚೆನ್ನಾಗಿ ಅಲ್ಲಿ ನೋಡಿ ಮುಂದ್ಗಡೆ ಎಲ್ಲ ಚೆನ್ನಾಗ್ ಕಾಣ್ತಾ ಇದೆ ನೋಡಿ.
ಹಾ ಹಾ ಹಾ.
ಅಷ್ಟು ಎರಡು ಗ್ಯಾಪೇ ಗ್ಯಾಪೇ ಕಾಣಲ್ಲ ರೇಷ್ಮೆದು.
ಹಾ, ಹೌದು ಹೌದು ಹೌದು.
ಆ ತರ ಫುಲ್ ಇದಾಗುತ್ತೆ. ಹಂಗ್ ಮಾಡಿದ್ರೆ ರೇಷ್ಮೆ ಚೆನ್ನಾಗ್ ಬರುತ್ತೆ ಸೊಪ್ಪೆಲ್ಲ.
ಹಾ ಹಾ. ಈಗ ವಿ ಒನ್ ಕಡ್ಡಿ ಅಂತ ಏನೋ ಹೇಳ್ತಿದ್ರು ಮೊದ್ಲು, ಇದು ಯಾವ್ದು ವಿ ಒನ್ನ?
ವಿ ಒನ್ ಇದು. ಹಾ,
ಮೊದ್ಲು ಬೆಳೀತಾ ಇದ್ದದ್ದು ಯಾವ್ದು ಸರ್?
ಅದು ನಾಟಿ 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 ಯಾರು ಬಳಸ್ತಿಲ್ಲ ಇವೆಲ್ಲ.
ಅದು ನಾಟಿ. ಈಗ ನಾಟಿಗೂ ಇದಕ್ಕೂ ವ್ಯತ್ಯಾಸ ಏನು ಸರ್?
ವಿ ನಾಟಿ ಅಂದ್ರೆ ಎಲೆಯೇ ಚಿಕ್ಕ ಬರ್ತಿತ್ತು ಅದು, ಅದು ಬೇಗ ಬೆಳವಣಿಗೆ ಬರ್ತಿರ್ಲಿಲ್ಲ.
ಚಿಕ್ಕ ಬರ್ತಿತ್ತು. ಹ್ಮ್ ಹ್ಮ್.
ಇದು ವಿ ಒನ್ ಅಲ್ಲಿ ಚೆನ್ನಾಗ್ ಬರ್ತಿದೆ, ಫಾಸ್ಟ್ ಫಾಸ್ಟ್ ಗ್ರೋತ್ ಎಲ್ಲ ಇದೆ.
ಚೆನ್ನಾಗ್ ಬರುತ್ತೆ. ಈಗೆಲ್ಲ ಉಪಯೋಗಿಸ್ತಾ ಇರೋದು ಈ ವಿ ಒನ್ ಏನಾ?
ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರೆಲ್ಲ ವಿ ಒನ್.
ಹಾ. ಈಗ ವಿ ಒನ್ನೇ ಈಗ ಕೆಲವರು ಮರಗಡ್ಡಿ ಪದ್ಧತಿ ಮಾಡ್ಲಿಕ್ಕೆ.
ಹೌದು, ಪ್ರತಿಯೊಂದು ಮಾಡಿದ್ರು ಈ ಈ ಇದ್ರಲ್ಲೇ ಮಾಡೋದು.
ಹ್ಮ್ ಹ್ಮ್.
ಮರಗಡ್ಡಿ ನೋಡಿ ಇಲ್ಲಿ ಮುಂದ್ಗಡೆ ಎಲ್ಲ ಕವರ್ ಆಗ್ಬಿಟ್ಟಿದೆ ನೋಡಿ. ಅಲ್ಲೇ ಎರಡು ಪಟನು ಫುಲ್ ಕಾಣೋದೇ ಇಲ್ಲ.
ಹಾ ಹಾ.
ಐದಡಿ ಗ್ಯಾಪ್ ಕೊಟ್ಟಿದ್ರು ನಾವು, ಎರಡು ಪಟನು ಫುಲ್ ಗ್ಯಾಪೇ ಇಲ್ಲ.
ಹಾ ಹಾ. ಗ್ಯಾಪೇ ಕಾಣ್ತಾ ಇಲ್ಲ ಬೆಳೆದ್ಮೇಲೆ.
ಅಷ್ಟು ಅಷ್ಟು ಇದಾಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗ ಯಾವ ಸ್ಟೇಜಲ್ಲಿ ಇದೆ ಸರ್ ಇದು?
ಇದು ಇನ್ನೊಂದು ವಾರದಲ್ಲಿ ರೇಷ್ಮೆ ಮರಿ ಬರುತ್ತೆ ಸರ್. ಇದು ಇನ್ನೊಂದು ವಾರ ಬಂದ್ರೆ ಇನ್ನು ಹದಿನೈದು ದಿನ ಸೊಪ್ಪು ಬೆಳೀತದೆ.
ಹಾ. ಸೊಪ್ಪು ಬೆಳೀತದೆ,
ಇಷ್ಟು ಇದು ಶುದ್ಧ ಸೊಪ್ಪು ಬೆಳೀತದೆ. ಹತ್ತು ಒಂದ್ ಆರಡಿ ಏಳು ಸೊಪ್ಪು ಸಿಗುತ್ತೆ.
ಆರಡಿ ಬೆಳೆಯುತ್ತೆ.
ಹೌದು,
ಹಾ ಹಾ.
ಅಷ್ಟು ಸಿಕ್ಕಿದ್ರೆ ಚೆನ್ನಾಗಿ ಇದು ಸಿಗತ್ತೆ ನಮ್ಗೆ.
ಹಾ. ಈಗ ಮರಗಡ್ಡಿ ಪದ್ಧತಿ ಬೆಳೆ ಒಳ್ಳೇದು, ಈ ರೀತಿ ಸಾಲ್ ಪದ್ಧತಿನಲ್ಲಿ ಬೆಳೆಯೋದು ಒಳ್ಳೇದು?
ಹ್ಮ್ ಸರ್, ಮರಗಡ್ಡಿ ಒಳ್ಳೇದು.
ಹಾ.
ಆದ್ರೊಂದ್ ಎರಡು ವರ್ಷ ವೆಯ್ಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್.
ಎರಡರಿಂದ ಮೂರು ವರ್ಷ ವೆಯ್ಟ್ ಮಾಡಿದ್ರೆ ಮರಗಡ್ಡಿ ಚೆನ್ನಾಗಿ ದಪ್ಪವಾಗಿ ಬುಡ ಎಲ್ಲ ಕಾಂಡ ಎಲ್ಲ ಅದಕ್ಕೆ ಕಟಿಂಗ್ಸ್ ಎಲ್ಲ ಮಾಡಿ.
ಹ್ಮ್. ಹಾ. ಅಂದ್ರೆ ಎರಡು ವರ್ಷ ಬೆಳೆ ಬೆಳವಣಿಗೆಗೆ ಬಿಟ್ಬಿಡ್ಬೇಕು ನಾವು.
ಹೌದು, ಎರಡು ವರ್ಷ ಬೆಳವಣಿಗೆ ಕಟಿಂಗ್ ಮಾಡಿ ಬಿಟ್ಕೊಬೇಕು, ಅವಾಗ ಚೆನ್ನಾಗಾಗತ್ತೆ ಅದು.
ಹಾ ಹಾ. ಆ ಟೈಮಲ್ಲಿ ನಾವೇನ್ ಬೆಳೆ ಮಾಡಕ್ಕಾಗಲ್ಲ.
ಬೇರೆ ಏನ್ ಎಲ್ಲ ಮಾಡ್ಕೋಬಹುದು, ಒಳಗಡೆ ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಅಲ್ಲಲ್ಲ, ಅದು ಇದನ್ನ ರೇಷ್ಮೆ ಬೆಳೆಯಕ್ಕಾಗಲ್ಲ,
ರೇಷ್ಮೆ ಅವಾಗ ಕಮ್ಮಿ ಬರ್ತಾ ಇರುತ್ತೆ ಸ್ವಲ್ಪ.
ಕಮ್ಮಿ ಬರ್ತಾ ಇರ್ತದೆ. ಹಾ. ಒಟ್ನಲ್ಲಿ ಅದನ್ನ ಮರದ ರೂಪಕ್ಕೆ ಒಂದ್ ತಂದ್ಕೊಂಡ್ಬಿಟ್ರೆ
ಆಮೇಲೆ ಬರೀ ಕಟ್ ಮಾಡೋ ಹಾಕೊಳ್ಳೋದು ಅಷ್ಟೇ.
ಆಮೇಲೆ ಕಟ್ ಮಾಡಿ ಹಾಕೊಳ್ಳೋದು.
ಹೌದು,
ಆ ರೀತಿ ಮಾಡಿದಾಗ ಒಂದ್ ಎಕರೆಗೆ ನಾನೂರು ಮೊಟ್ಟೆ ಸಾಕ್ಬೋದು ಅಂತೀರಿ
ನಾನೂರು ಮೊಟ್ಟೆ ಮೇಯಿಸ್ಬೋದು ಅಂತ ತಿಳಿಸ್ತಾರೆ ವಿಜ್ಞಾನಿಗಳು ಹೇಳ್ತಾರೆ.
ಆ ವಿಜ್ಞಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು.
ಹೌದು,
ಹಾ.
ಇದಕ್ಕೆ ನೀವು ಗೊಬ್ಬರವಾಗಿ ಏನೇನು ಕೊಡ್ತೀರಿ ಸರ್?
ಸರ್ ಈಗ ನಾವು ಫರ್ಟಿಲೈಸರ್ಸೇ ಕೊಡ್ತಾ ಇದೀವಿ.
ಹಾ.
ಯಾಕೆಂದ್ರೆ ನಾವು ಫಸ್ಟ್ ಇಂದ ಅದರಲ್ಲೇ ಬಂದ್ಬಿಟ್ಟಿದೀವಿ. ಫಸ್ಟ್ ಇಂದ ಅಭ್ಯಾಸ ಮಾಡ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಕಾಲಕ್ರಮೇಣ ಕಮ್ಮಿ ಮಾಡ್ಕೊ ಬರ್ತಾ ಇದೀವಿ.
ಹಾ.
ಮುಂದೆ ಈಗ ನೋಡ್ತಾ ಇದ್ರೆ ಅದರಿಂದ ಎಷ್ಟು ಅನಾನುಕೂಲ ಆಗ್ತಿದೆ ಎಲ್ಲ ತಿಳ್ಕೊಂಡು ರೇಷ್ಮೆಗೆ ಕಮ್ಮಿ ಮಾಡಿ ನಾಟಿ ಗೊಬ್ಬರಗಳು ಕೊಟ್ಕೊಂಡು ನಾವು ಕೆರೆ ಗೋಡುಗಳು ಮಣ್ಣುಗಳು ಇದೆಲ್ಲ ಕೊಟ್ಕೊಂಡು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಮಾಡ್ತಾ ಇದೀವಿ ರಾಸಾಯನಿಕನ.
ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಮುಂದ್ ಮುಂದಕ್ಕೆ ಅದೆಲ್ಲ ಫುಲ್ ರಾಸಾಯನಿಕ ಮುಕ್ತ ಮಾಡ್ಲೇಬೇಕು ಅಂತ ಮಾಡ್ತಾ ಇದೀವಿ.
ಹ್ಮ್ ಹ್ಮ್. ಒಟ್ನಲ್ಲಿ ನೀವು ಫ್ಲಡ್ ಇರಿಗೇಷನ್ ಏನಿಲ್ಲ, ಬರೀ ಇದು ಡ್ರಿಪ್ಪೇ.
ಡ್ರಿಪ್ ಇರಿಗೇಷನ್ ನಮ್ಗೆ ಅನುಕೂಲ ಆಗುತ್ತೆ, ಜೋಡಿ ಸಾಲ ಇರೋದ್ರಿಂದ ಫುಲ್ ಕಮ್ಮಿ ಆಗುತ್ತೆ.
ಹಾ. ಆ, ಏನು ಇಲ್ಲಿ ಬೋರ್ವೆಲ್ ಕನೆಕ್ಷನ್ ಇದೆಯಾ?
ಬೋರ್ವೆಲ್ ಇದೆ, ಅಲ್ಲಿ ಡ್ರಿಪ್ ಮಾಡಿದೀವಿ.
ಹಾ ಹಾ. ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ.
ಹಾ
ಈಗ ರೇಷ್ಮೆ ಬೆಳೆಯಲ್ಲಿ ಏನಾದ್ರು ಮಾಡಿಫಿಕೇಶನ್ ಮಾಡ್ಕೊಳ್ಳೋದಾದ್ರೆ, ಯಾವ್ದಾದ್ರು ಒಂದು ಸುಧಾರಣೆ ಮಾಡ್ಕೊಳ್ಬೋದಾದ್ರೆ ರೈತರು ಯಾವ ರೀತಿ ಮಾಡ್ಕೋಬೋದು, ಮತ್ತೆ ಯಾವ ರೀತಿ ಮಾಡಿದ್ರೆ ಸುಧಾರಣೆನ ಹೆಚ್ಚಿಗೆ ಮಾಡ್ಬೋದು ಅನ್ನೋದು ನಿಮ್ಮ ಅನುಭವದ ಮೂಲಕ ಹೇಳೋದಾದ್ರೆ.
ಹೌದು ಸರ್, ನಾವು ಫಸ್ಟು ರೈತರು ರೇಷ್ಮೆ ಮಾಡ್ಬೋದು, ರೇಷ್ಮೆ ಅಂತರ್ ಬೆಳೆ ಮಾಡ್ಕೋಬೇಕು.
ಹ್ಮ್.
ಈಗ ನಾವು ಫಸ್ಟ್ ಅಲ್ಲಿ ಒಂದು ಈಗ ನಮ್ದು ಒಂದು ತೋಟ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ರೇಷ್ಮೆ ಫಸ್ಟ್ ಅಲ್ಲಿಂದ ತಗೊಂಬಂದಿದ್ದು ರೇಷ್ಮೆ ಇಟ್ಟದ್ದು.
ಹ್ಮ್.
ರೇಷ್ಮೆ ಒಳಗಡೆ ಅಡಕೆ ಹಾಕಿದ್ವಿ Nine by nine.
ಹ್ಮ್. ಹ್ಮ್.
ರೇಷ್ಮೆಲಿ ಕ ಸತತವಾಗಿ ಐದು ವರ್ಷ ನಮ್ಗೆ ಅಡಕೆ ಫಲ ಬರೋಕ್ಕಿಂತ ರೇಷ್ಮೆ ತಗೋತಾ ಇದೀವಿ.
ಹ್ಮ್ ಹ್ಮ್.
ರೇಷ್ಮೆ ಅದ್ರೊಳಗಡೆ ಅಲಸಂದೆ ಹಾಕ್ತಿವಿ, ಅದ್ರೊಳಗಡೆ ಉರುಳಿ ಹಾಕ್ತಿವಿ.
ಹ್ಮ್ ಹ್ಮ್.
ಸೊ ನಮ್ಗೆ ಏನಾಗುತ್ತೆ ರೈತರುಗಳಿಗೆ ಸುಧಾರಣೆ, ನಾವು ಬರೀ ರೇಷ್ಮೆನೇ ಕಾನ್ಸೆಪ್ಟ್ ತಗೋಬಾರ್ದು ನಾವು.
ಹ್ಮ್. ಹ್ಮ್. ಈಗ ನೀವು ಅಲಸಂದೆ ಅವೆಲ್ಲ ಮಧ್ಯದಲ್ಲಿ ಹಾಕ್ತಿವಿ ಅಂತ ಹೇಳಿದ್ರೆ ಐದಡಿ ಪಟ್ಟದಲ್ಲಿ ಗ್ಯಾಪ್ದಲ್ಲಿ ಹಾಕ್ತೀರಾ?
ಹೌದು, ಗ್ಯಾಪಲ್ಲೇ ಹಾಕೋದು ಐದು ಅಡಿ ಪಟದಲ್ಲಿ.
ಹಾ ಹಾ ಹಾ.
ನಾವೆಲ್ಲ ನಾವು ಯಾವ್ದು ಸರ್ ಯಾವುದೇ ಬೆಳೆ ಮಾಡ್ಲಿ ರೈತರಿಗೆ ಇದು ಮೇನ್ ಸೆಟ್ ಏನಿದೆ ಅಂದ್ರೆ ಅಗಲ ಹೊಡೆದ್ರೆ ನಮ್ಗೆ ಇಳುವರಿ ಬರಲ್ಲ, ಇಳುವರಿ ಬರಲ್ಲ ಮತ್ತೆ ಜಾಸ್ತಿ ಕುಯ್ಯಕ್ಕಾಗಲ್ಲ, ಗಿಡಗಳ ಸಂಖ್ಯೆ ಕಮ್ಮಿ ಆಗುತ್ತೆ ಅಂತ.
ಹ್ಮ್. ಹ್ಮ್. ಇಳುವರಿ ಬರಲ್ಲ, ಗಿಡಗಳ ಸಂಖ್ಯೆ ಕಮ್ಮಿ ಆಗತ್ತೆ ಅಂತ.
ಆ ಅದು ಅದನ್ನ ಬಿಡ್ಬೇಕು ಮೊದ್ಲು ರೈತರು. ನಾವೀಗ ಇದ್ ಮಾಡಿದೀವಲ್ವಾ ಸರ್, ಈಗ ಒಂದ್ ಎಕರೆಲಿ ಮಿನಿಮಮ್ ಒಂದು ನೂರ್ ಮಟ್ಟಿಗೆ ಇನ್ನೂ ಸೊಪ್ಪು ಮಿಗುತ್ತೆ ಹೊರತು ಕಮ್ಮಿ ಆಗಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಇದ್ ಮಾಡ್ಕೊಂಡ್ರೆ ಅದ್ರಲ್ಲಿ ನಾವು ಮಧ್ಯೆ ಈಗ ಈಗ ಸಲ ಕಾಳು ಹಾಕಿಲ್ಲ, ಮಳೆ ಇರ್ಲಿಲ್ಲ, ಈಗ ಮಳೆ ಬಿದ್ದೈತೆ ಹಾಕ್ತಿವಿ ನೆಕ್ಸ್ಟ್ ಸಲಿಗೆ.
ಹ್ಮ್ ಹ್ಮ್. ಹಾ. ಹಾ.
ಮಧ್ಯಕ್ಕೆಲ್ಲ ಈಗ ಅಲಸಂದೆ ಹಾಕ್ತಿವಿ ಇದಕ್ಕೆ.
ಹಾ.
ಉದ್ದು ಹೆಸರು ಎಲ್ಲ ನಮ್ಗೆ ಏನ್ ಬೇಕು, ಮನೆ ಬಳಕೆಗೆ ಏನ್ ಬೇಕು, ನಮ್ಗೆ ಆಗೋಷ್ಟು ಸಿಗ್ಲಿ ಬಿಡಿ ಸರ್, ಮನೆಗೆ ಆಗೋಷ್ಟು ಸಿಗ್ಲಿ, ಕಳ್ಕೊಳ್ಳೋದೇನು ಇಲ್ವಲ್ಲ, ಹೆಂಗ ಉಳುಮೆ ಮಾಡ್ತೀವಿ ಅದಕ್ಕೆ ಹಾಕ್ಬಿಡ್ತೀವಿ, ಬಂದೇ ಬರುತ್ತೆ.
ಮನೆ ಬಳಕೆಗೆ. ಹೌದೌದು ಹೌದೌದು. ಹ್ಮ್. ಹೌದೌದು. ಹ್ಮ್.
ರೇಷ್ಮೆ ಕಟಾವ್ ಆದ ತಕ್ಷಣ ಅದು ಕಟಾವ್ ಬರುತ್ತೆ,
ಈ ರೀತಿ ಮಾಡ್ಕೊ ಹೋದ್ರೆ ರೈತರಿಗೆ ಅನುಕೂಲ.
ತುಂಬಾ ಅನುಕೂಲ ಆಯ್ತದೆ ಅಂತ ಸರ್.
ಹ್ಮ್.
ಯಾವಾಗ್ಲೂ ಸಮಗ್ರ ಬೆಳೆ ಮಾಡ್ಬೇಕು, ಯಾವ ರೈತ ಒಂದೇ ಬೆಳೆಗೆ ಯಾವತ್ತೂ ಹೋಗ್ಬಾರ್ದು ಒಂದೇ ಬೆಳೆ ಹಿಂದೆ.
ಬಹು ಬೆಳೆಗಳನ್ನ ಸಂಯೋಜನೆ ಮಾಡ್ಕೊಂಡಷ್ಟು ಒಳ್ಳೇದು ಅಂತ ನೀವು ಹೇಳೋದು.
ಹೌದು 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 ಹೌದು.
ಸರಿ ಸರ್, ಧನ್ಯವಾದಗಳು ಸರ್.
ಓಕೆ ಸರ್, ಧನ್ಯವಾದ.
ಹಾಂ.